ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ದಿಢೀರ್ ಮಾವಿನ ಉಪ್ಪಿನಕಾಯಿಯನ್ನು ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ತೋತಾಪುರಿ ಮಾವಿನಕಾಯಿ, ಅಡುಗೆ ಎಣ್ಣೆ, ಖಾರ ಪುಡಿ, ನೀರು, ಉಪ್ಪು, ಸಾಸುವೆ, ಇಂಗು ಮತ್ತು ಅರಿಶಿನ. ಮೊದಲಿಗೆ 2 ಮಾವಿನಕಾಯಿಯನ್ನ ಈ ರೀತಿ ಸಣ್ಣದಾಗಿ ಹೆಚ್ಕೋಬೇಕು. ಇದಕ್ಕೆ 2 ಚಮಚ ಉಪ್ಪನ್ನ ಹಾಕಿ ಇದರ ಜೊತೆಗೆ 2 ಚಮಚ ಚಿಲ್ಲಿ ಪೌಡರ್ನ ಹಾಕಬೇಕು. ಅರ್ಧ ಗ್ಲಾಸು ಬೆಚ್ಚಗಿರೋ ನೀರನ್ನ ಹಾಕಬೇಕು. ಮತ್ತೊಂದು ಕಡೆ ಒಗ್ಗರಣೆಗೆ 5 ಚಮಚ ಅಡುಗೆ ಎಣ್ಣೆನ ಹಾಕಬೇಕು. ಇದರ ಜೊತೆಗೆ 1 ಚಮಚ ಸಾಸಿವೆ ಕಾಳನ್ನ ಹಾಕಬೇಕು. ನಾವು ಈ ರೀತಿ ಸ್ವಲ್ಪ ಇಂಗನ್ನ ಹಾಕಬೇಕು. ಜೊತೆಗೆ ಅರಿಶಿನವನ್ನ ಹಾಕಬೇಕು. ಒಗ್ಗರಣೆಯನ್ನ ಕಟ್ ಮಾಡಿರುವ ಮಾವಿನಕಾಯಿ ಮೇಲೆ ಹಾಕಬೇಕು. ಈಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡುವಾಗ ಈ ರೀತಿ ಖಾರ ಎಲ್ಲ ಕಡೆ ಹರಡುವಂತೆ ನಾವು ಮಿಕ್ಸ್ ಮಾಡ್ಕೋಬೇಕು. ರುಚಿಕರವಾದ ದಿಢೀರ್ ಮಾವಿನ ಉಪ್ಪಿನಕಾಯಿ ಸವಿಯಲು ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.